Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾನು ವಿಡಿಯೋ ಮಾಡುವಾಗ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಮಾರ್ಕೆಟ್ ಒಂದು ಈ ಪೊಸಿಷನ್ ಅಲ್ಲಿ ಇತ್ತು. ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಈ ಒಂದು ಗ್ರೀನ್ ಝೋನ್ ನ ಏನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಶುರು ಮಾಡ್ತು ಅಂದ್ರೆ ನಾವು ಒಂದು ಈ ಲೆವೆಲ್ ವರ್ಗು ನಮ್ಮ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು ಅಂತ ಹೇಳಿದ್ದೆ. ಜೊತೆಯಲ್ಲಿ ಏನಾದ್ರೂ ಮಾರ್ಕೆಟ್ ಈ ಗ್ರೀನ್ ಝೋನ್ ನೇ ಹೋಲ್ಡ್ ಮಾಡಿ ಒಂದು ರಿವರ್ಸಲ್ ಸೈನ್ ಸಿಕ್ತು ಅಂದ್ರೆ ನಾವು ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಒಂದು ಕಾಲ್ ಆಪ್ಷನ್ ಬೈ ಮಾಡಬಹುದು ಅಂತ ಹೇಳಿದ್ದೆ. ಮಾರ್ಕೆಟ್ ಏನ್ ಮಾಡ್ತು, ಇದೇ ಒಂದು ಗ್ರೀನ್ ಝೋನ್ ನ ಹೋಲ್ಡ್ ಮಾಡ್ತು. ಇಲ್ಲಿ ನಮಗೆ ಒಂದು ರಿವರ್ಸಲ್ ಸೈನ್ ಸಿಕ್ತು, ಒಂದು ಮೊಮೆಂಟಮ್ ಕ್ಯಾಂಡಲ್ ಆಯ್ತು. ಸೊ ನಾನೇನ್ ಮಾಡಿದೆ, ನೆಕ್ಸ್ಟ್ ಕ್ಯಾಂಡಲ್ ಗೆ ವೇಟ್ ಮಾಡಿದೆ. ಯಾವಾಗ ಸೆಲ್ಲರ್ಸ್ ಮಾರ್ಕೆಟ್ ನ ಡೌನ್ ತಗೊಳಕ್ ಟ್ರೈ ಮಾಡಿದ್ರು, ಇಮಿಡಿಯೇಟ್ ಆಗಿ ಬೈಯರ್ಸ್ ಬಂದು ಮಾರ್ಕೆಟ್ ನ ಇಲ್ಲಿಗೆ ಕ್ಲೋಸ್ ಕೊಟ್ರು. ಸೊ ನನಗೆ ಆವಾಗ ಕನ್ಫರ್ಮ್ ಆಯ್ತು ಇಲ್ಲಿಂದ ಒಂದು ರಿವರ್ಸಲ್ ಹೋಗುತ್ತೆ ಅಂತ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ನಾನು ಈ ಕ್ಯಾಂಡಲ್ ಅಲ್ಲೇ ನಾನು ಎಂಟ್ರಿ ತಗೊಂಡೆ ಒಂದು 100 ಕ್ವಾಂಟಿಟಿ ಅಟ್ the ಮನಿಯಲ್ಲಿ. ನೆಕ್ಸ್ಟ್ ಆರಾಮಾಗಿ ನನ್ನ ಒಂದು ಟಾರ್ಗೆಟ್ ನ ಬುಕ್ ಮಾಡಿ ನನ್ನ ಒಂದು ಪೊಸಿಷನ್ ನ ನಾನು ಎಕ್ಸಿಟ್ ಮಾಡ್ಕೊಂಡೆ. ಸೊ ಮಾರ್ಕೆಟ್ ಆಮೇಲೆ ಏನ್ ಮಾಡ್ತು, ಇಲ್ಲಿಂದ ಒಂದು ರಿವರ್ಸಲ್ ಆಗಿ ಕೆಳಗಡೆ ಬಂತು. ಕೆಳಗಡೆ ಬಂದು ಮತ್ತೆ ಇದೇ ಒಂದು ಝೋನ್ ನ ರೆಸಿಸ್ಟೆನ್ಸ್ ಆಗಿ ಒಂದು ಟೆಸ್ಟ್ ಮಾಡ್ತಾ ಇದ್ದು. ಸೊ ನಾನು ಅವಾಗ ಏನು ಅನ್ಕೊಂಡೆ, ಮತ್ತೆ ಒಂದು ಕೆಳಗಡೆ ಹೋಗ್ಬೋದು ಅಂತ ನಾನು ಒಂದು ಅನಲೈಸ್ ಮಾಡಿದೆ. ಇಮಿಡಿಯೇಟ್ ಆಗಿ ನಾನು ಏನ್ ಮಾಡಿದೆ, ಯಾವಾಗ ಈ ಕ್ಯಾಂಡಲ್ ಕ್ಲೋಸ್ ಕೊಡ್ತಲ್ವಾ, ಇದೇ ಕ್ಯಾಂಡಲ್ ಅಲ್ಲಿ ನಾನು ಒಂದು at the money put option ಒಂದು 100 ಕ್ವಾಂಟಿಟಿನ ಬೈ ಮಾಡಿ ಇಲ್ಲಿಗೆ ನನ್ನ ಒಂದು ಸ್ಟಾಪ್ ಲಾಸ್ ಇಟ್ಟು ಇದನ್ನ ಟಾರ್ಗೆಟ್ ಆಗಿ ಇಟ್ಕೊಂಡೆ. ಈ ಕ್ಯಾಂಡಲ್ ಅಲ್ಲಿ ಒಂದು ನನ್ನ ಪ್ರಾಫಿಟ್ ಬುಕ್ ಮಾಡ್ಕೊಂಡು ಎಕ್ಸಿಟ್ ಆದೆ. ಸೊ ಇದು ಇವತ್ತಿನ ನಿಫ್ಟಿ ಆಗಿತ್ತು. But final end of the day ನಮ್ಮ ಇದೇ ಒಂದು ಗ್ರೀನ್ ಝೋನ್ ನ ಒಂದು ಸಪೋರ್ಟ್ ಆಗಿ ತಗೊಂಡು ಅದ್ರ ಮೇಲೇನೆ ಮಾರ್ಕೆಟ್ ಕ್ಲೋಸ್ ಕೊಡ್ತು. ಸೊ ಇದು ನಿಫ್ಟಿ ಅಲ್ಲಾದ್ರೆ, ಇನ್ನ ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ನೋಡೋದಾದ್ರೆ, ಸೊ ಇದ್ರಲ್ಲಿ ಕೂಡ ನಾನು ನೀಟಾಗಿ ಹೇಳಿದ್ದೆ, ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಇದನ್ನ ನಾವು ಟಾರ್ಗೆಟ್ ಆಗಿ ಇಟ್ಕೊಂತೀವಿ. ಹಾಗೆ ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲ್ಗಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ಫಸ್ಟ್ ಲೆವೆಲ್ ಇದು. ಹಾಗೆ ಇದನ್ನು ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟರೆ ಒಂದು ಲಿಮಿಟ್ ಟಾರ್ಗೆಟ್ ಇಟ್ಟು ನಾನು ಒಂದು ನನ್ನ ಟ್ರೇಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಜೊತೆಯಲ್ಲಿ ಮಾರ್ಕೆಟ್ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಸೈಡ್ ವೇಸ್ ಆಗುವಂತ ಒಂದು ಚಾನ್ಸಸ್ ಇದೆ ಅಂತ ಕೂಡ ಹೇಳಿದ್ದೆ. End of the day market ಏನ್ ಮಾಡ್ತು ಅಂದ್ರೆ ನಮ್ಮ ಒಂದು ಗ್ರೀನ್ ಝೋನ್ ನೇ ಸಪೋರ್ಟ್ ಆಗಿ ತಗೊಂಡು ಅದ್ರ ಮೇಲೇನೆ ಕ್ಲೋಸ್ ಕೊಟ್ಟು ಎಂಡ್ ಆಯ್ತು. ಸೊ ಇದು ಒಂದು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಒಂದು POST MARKET ANALYSIS. ನಾಳೆ ಬೆಳಿಗ್ಗೆ same time 9:30 to 10 o'clock ಒಳಗಡೆ ನಮ್ಮ ಒಂದು ಲೈವ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾರಾದ್ರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿರೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸಾಕಷ್ಟು ವಿಷಯಗಳನ್ನ ನಮ್ಮ ಚಾನಲ್ ಇಂದ ನೀವು ಫ್ರೀ ಆಗಿ ಕಲಿತಾ ಹೋಗ್ತೀರಾ. Thank you very much guys.